ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಏನು ರೆಸಿಪಿ ಅಂತ ನೀವು ನೋಡ್ತಿರ್ಬೋದು, ತಮ್ನೇಲ್ ನೋಡಿ ಗೊತ್ತಾಗ್ತಿ ಗೊತ್ತಾಗಿರ್ಬೋದು ನಿಮಗೆ ಬೋಟಿ ಯಾವ ಥರ ಮಾಡೋದು ಅಂತ ನನ್ನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಬೋಟಿ ಇವಾಗ ನಾಲ್ಕೈದು ಸರ್ತಿ ತೊಳೆದ್ಬಿಟ್ಟು ಕ್ಲೀನ್ ಮಾಡಿಟ್ಟಿದ್ದೀನಿ. ಒಂದು ಎರಡು ಸರ್ತಿ ಆದರೂ ಸಾಲ್ಟು ಯೂಸ್ ಮಾಡಿಕೊಂಡು ತೊಳ್ಕೊಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಸ್ಮೆಲ್ ಫುಲ್ ಬರುತ್ತೆ. ಒಂದು ಎರಡು ಸಲ ಒಂದು ಎರಡು ಸಲ ಆದರೂ ಸಾಲ್ಟ್ ಹಚ್ಚಿ ತೊಳೆದುಕೊಳ್ಳಿ. ಇವಾಗ ಕ್ಲೀನ್ ಆದಮೇಲೆ ನೀರು ಮತ್ತು ಒಂದು ಸ್ವಲ್ಪ ವಾಟರು, ಸಾಲ್ಟು, ಒಂದು ನಮಗೆ ಎಷ್ಟು ಬೇಕು ಅಷ್ಟು ರುಚಿಗೆ, ನಾವು ಯಾವ ಎಷ್ಟು ಚಿಲ್ಲಿ ಊಟ ಮಾಡ್ತೀವಿ, ಖಾರ ನಮಗೆ ಎಷ್ಟು ನಡೆಯುತ್ತೆ ಅಷ್ಟು ಇವಾಗಲೇ ಈ ನೀರಲ್ಲೇ ನಾವು ಆ್ಯಡ್ ಮಾಡ್ಕೋಬೇಕು ಚಿಲ್ಲಿ ಪೌಡರು. ಇವಾಗ ಸ್ವಲ್ಪ ಕರಿಬೇವು ಸ್ವಲ್ಪ ಇದ್ದರೂ ಕೂಡ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸೂಪರ್ ಫ್ಲೇವರ್ ಬರುತ್ತೆ. ನೋಡಿ, ಕರಿಬೇವು ನಾನು ಮರ್ತಿದ್ದೀನಿ, ಆಮೇಲೆ ಆಮೇಲೆ ಯೂಸ್ ಮಾಡಿದ್ದೀನಿ, ಆದರೆ ನಿಮಗೆ ಶೇರ್ ಮಾಡಿಲ್ಲ ಅದು, ಸಾರಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಈ ಥರ ಚೆನ್ನಾಗಿ ಚ ಎಲ್ಲ ಬೋಟಿಗೆ ಪೀಸ್ ಏನಿರುತ್ತೆ ಅಲ್ವ, ಅದೆಲ್ಲ ಕರೆಕ್ಟ್ ಹಿಡ್ಕೋಬೇಕಲ್ವ ಖಾರ ಮತ್ತು ಸಾಲ್ಟು. ಚೆನ್ನಾಗಿ ಈ ಥರ ತಿರುಗಿಸ್ಬಿಟ್ಟು ಒಂದೆರಡು ಒಂದೆರಡರಿಂದ ನಾಲ್ಕು ಕರಿಬೇವು ಆ್ಯಡ್ ಮಾಡ್ಕೊತೀನಿ. ಆ್ಯಡ್ಕೊಂಡು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಒಂದು ಏಳರಿಂದ ಎಂಟು ವಿಜಿಲ್ ಹೊಡ್ಸ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಈ ಥರ ಮೇಲೆ ಕೆಳಗೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಮಿಕ್ಸ್ ಆಗಬೇಕು. ಪ್ರತಿ ಒಂದು ಪೀಸಿಗೂ ಚಿಲ್ಲಿ ಪೌಡ್ರ್ ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ ಈ ಥರ ತಿರುಗಿಸ್ಬಿಟ್ಟು ಒಂದು ಏಳರಿಂದ ಎಂಟು ವಿಜಿಲ್ ಹೊಡ್ಸ್ಕೋಬೇಕು ಫ್ರೆಂಡ್ಸ್. ಇವಾಗ ಮುಚ್ಚಳ ಮುಚ್ಚಿಬಿಡ್ತೀನಿ. ಇವಾಗ ಬನ್ನಿ, ಈ ಕಡೆ ಮಸಾಲ ಏನೇನು ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ಇದಕ್ಕೆ ಈ ಸೈಡ್ ಬಿಟ್ಟು ಬಿಡೋಣ. ಏಳರಿಂದ ಎಂಟು ನೋಡಿ, ಒಂದು ಏಳರಿಂದ ಎಂಟು ವಿಜಲ್ ಹೊಡೆಸ್ಕೋಬೇಕು. ಇವಾಗ ಬನ್ನಿ, ಇವಾಗ ಮಸಾಲ ಮತ್ತು ಏನೇನು ತೊಗೊಂಡಿದ್ದೀನಿ ಬೋಟಿ ಸಾಂಬಾರು ಮಾಡೋದಕ್ಕೆ. ನೋಡಿ, ಟೊಮೊಟೊ, ಕೊತ್ತಂಬರಿ, ಪುದೀನ, ಒಂದು ಮೂರು ಗಡ್ಡೆ ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕೊಬ್ಬರಿ ಮತ್ತು ಅಲ್ಲ ಬೆಳ್ಳುಳ್ಳಿ, ಈರುಳ್ಳಿ, ಇದೆಲ್ಲ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವ ಥರ ಅಂತ ನೀವು ನೋಡಿ ಕಾಣಿಸ್ತಿರ್ಬೋದು ನಿಮಗೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವಿದು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ ಅಷ್ಟು ಟೇಸ್ಟ್ ಆಗುತ್ತೆ. ನೋಡಿ, ಈ ಥರ ಬ್ಲ್ಯಾಕ್ ಆಗಿ ಚೆನ್ನಾಗಿ ಹುರಿದ್ಕೊಳ್ಬೇಕು. ಇವಾಗ ಕೊಬ್ಬರಿ ಹುರಿತಾ ಇದ್ದೀನಿ.
ನೋಡಿ, ಇವಾಗ ಕೊಬ್ಬರಿ ಹುರಿತಾ ಇದ್ದೀನಿ. ಇವಾಗ ಹುರಿದು ಕೂಡ ಆಯ್ತು. ಇವಾಗ ಜಜ್ಜಿ ಬಿಡೋಣ ಇವಾಗ ಒಳ್ಳಲ್ಲಿ. ಇವಾಗ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಅಲ್ಲ ಏನಿದೆ ಅಲ್ವಾ, ಅದೆಲ್ಲ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಮಿಕ್ಸಿಯಲ್ಲಿ ಆ್ಯಡ್ ಮಾ ಮಿಕ್ಸಿಯಲ್ಲಿ ಜಜ್ಜ ಮಿಕ್ಸಿಯಲ್ಲಿ ಸೇರಿಸ್ಬೇಡಿ, ಪೇಸ್ಟ್ ಮಾಡಬೇಡಿ ಫ್ರೆಂಡ್ಸ್. ಈ ಥರ ಒಳ್ಳಿದ್ರೆ ಜಜ್ಜಿಬಿಡಿ. ಇವಾಗ ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ ಮತ್ತು ಎಲ್ಲ ಎಲ್ಲ ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಬೇರೆ ಬೇರೆ ಥರ ಈ ಥರ ಮಿಕ್ಸಾಗಿ ಪೇಸ್ಟ್ ಮಾಡಿ ಮಾಡಿದ್ರೆ ಊಟ ಮಾಡುವಾಗ ಈ ಥರ ಎಲೆ ಎಲೆ ಬರೋಲ್ಲ ಬಾಯಿಗೆ. ಈ ಥರ ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕುಟ್ಬಿಟ್ರೆ ಚೆನ್ನಾಗಿ ಸೂಪರಾಗಿ ಟೇಸ್ಟ್ ಬರುತ್ತೆ. ನೋಡಿ, ಎಲ್ಲ ಪೇಸ್ಟ್ ಮಾಡಿದ್ದಾಯಿತು. ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು ಮೂರು ರೆಡಿ ಆಯಿತು. ಇವಾಗ ಬಗಾರು ಹೊಡಿಯೋಣ ಬನ್ನಿ. ಇವಾಗ ನೋಡಿ, ಎಣ್ಣೆ ಆಲ್ರೆಡಿ ಆಯಿಲ್ ಯೂಸ್ ಮಾ ಆಯಿಲ್ ಆ್ಯಡ್ ಮಾಡಿಬಿಟ್ಟು ಈರುಳ್ಳಿ ಸೇರಿಸಿದ್ದೀನಿ. ಮಸಾಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಬ ಸಣ್ಣದಾಗಿ ಜಜ್ಜಿಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಹಸಿ ಸ್ಮೆಲ್ ಹೋಗೋ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡಿ, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಜಾಸ್ತಿ ಬೆಳ್ಳುಳ್ಳಿ ಯೂ ಈರುಳ್ಳಿ ಯೂಸ್ ಮಾಡ್ಕೋಬೇಡಿ ಬಗಾರಲ್ಲಿ, ಏನಕ್ಕಂದರೆ ನಾವು ಹುರಿದು ಹುರಿದಿಟ್ಕೊಂಡು ಪೇಸ್ಟ್ ಮಾಡಿದ್ದಿಲ್ಲ, ಸ್ವಲ್ಪ ಯೂಸ್ ಮಾಡಿ. ಇವಾಗ ಒಂದು ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಸೂಪರ್ ಆಗುತ್ತೆ ಫ್ರೆಂಡ್ಸ್ ಬೋಟಿ ಸಾಂಬಾರು. ಇವಾಗ ನೋಡಿ, ಕಲರ್ ಚೇಂಜ್ ಆಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಇದೇ ಟೈಮಲ್ಲಿ ಬೆಳ್ಳುಳ್ಳಿ ಪೇಸ್ಟು ಆ್ಯಡ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ನಾನೇನು ಜಜ್ಜಿಟ್ಕೊಂಡಿದ್ದೀನಲ್ಲ ಅದು ಇವಾಗ ಆ್ಯಡ್ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ನೋಡಿ, ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ, ಅಂದರೆ ಬುಡ ಕೂಡುತ್ತೆ, ಅಂಟ್ಕೊಳ್ಳುತ್ತೆ ಜಾಸ್ತಿ ತಿರುಗಿಸ್ತಾ ಇರಲಿಲ್ಲ ಅಂದರೆ. ನೋಡಿ, ಇವಾಗ ಹಸಿ ಸ್ಮೆಲ್ ಹೋಯಿತು ಫ್ರೆಂಡ್ಸ್. ಇವಾಗ ಒಂದು ಮೂರು ಗಡ್ಡೆ ಟೊಮೊಟೊ ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಅದು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ತಿರುಗಿಸ್ಬಿಡೋಣ. ಇವಾಗ ಆಯ್ತು, ಇವಾಗ ಹಸಿ ಸ್ಮೆಲ್ ಹೋಯ್ತು ಫ್ರೆಂಡ್ಸ್. ಇವಾಗ ಕುಕ್ಕರಲ್ಲಿ ನಾವೇನು ವಿಜಿಲ್ ಏಳರಿಂದ ಎಂಟು ಬೋಟಿ ವಿಜಿಲ್ ಹೊಡಿಸಿದ್ದೀವಲ್ಲ, ಇವಾಗ ತೆರೆದ್ಬಿಟ್ಟು ನೋಡೋಣ ಬನ್ನಿ. ಕರೆಕ್ಟಾಗಿ ಪರ್ಫೆಕ್ಟಾಗಿ ಹಾಫ್ ಕುದ್ದಿದೆ. ಇವಾಗ ಇನ್ನೂ ಸ್ವಲ್ಪ ಸ್ವಲ್ಪ ಗಟ್ಟಿನೇ ಇರಬೇಕು. ಏಳರಿಂದ ಎಂಟು ವಿಜಿಲ್ ಹೊಡೆದ್ರೂ ಗಟ್ಟಿನೇ ಇದೆ ನೋಡಿ ಫ್ರೆಂಡ್ಸ್. ಈ ಥರ ಬಂದಿದೆ ನೋಡಿ. ನಾನು ಹೇಳಿದ್ನಲ್ಲ ಕರಿಬೇವು ಆ್ಯಡ್ ಮಾಡಿದ್ದೀನಿ ಅಂತ, ಅದು ಮರ್ತಿದ್ದೀನಿ ನೋಡಿ ಫ್ರೆಂಡ್ಸ್.
ಚಿಲ್ಲಿ ಪೌಡರ್ ಮತ್ತು ಸಾಲ್ಟು, ಕರಿಬೇವು ಇಷ್ಟು ಸೇರಿಸಿ ನಾನು ಏಳರಿಂದ ಎಂಟು ವಿಜಲ್ ಹೊಡಿಸಿದ್ದೀನಿ. ಇವಾಗ ಬನ್ನಿ, ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಹಸಿ ಸ್ಮೆಲ್ ಹೋದಾದಮೇಲೆ ಇವಾಗ ನಾವು ಬೋಟಿಯನ್ನು ಕುದಿಸ್ಕೊಂಡು ಇಟ್ಟಿದ್ದೀವಲ್ಲ ಫ್ರೆಂಡ್ಸ್, ಅದು ಅದನ್ನು ತೊಳ್ಕೊಂಡು ಇವಾಗ ಆ್ಯಡ್ ಮಾಡೋಣ. ಏನಕ್ಕಂದರೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತೀನಿ. ಇವಾಗ ಸ್ವಲ್ಪ ಸಾಲ್ಟು ಆ್ಯಡ್ ಮಾಡಿಬಿಟ್ಟು ಬೋಟಿ ಡೈರೆಕ್ಟ್ ಬೋಟಿ ಆ್ಯಡ್ ಮಾಡಿದ್ರೆ ನಮ್ಮ ಅರ್ಧಕ್ಕರ್ಧ ಬೋಟಿ ಸಾಂಬಾರು ರೆಡಿ ಆಗುತ್ತೆ. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗ್ಬೇಕಲ್ವ ಫ್ರೆಂಡ್ಸ್, ಅದು ಕೂಡ ತಿರುಗಿಸ್ಬಿಟ್ಟು ನಮ್ಮ ಕುದಿಸಿಕೊಂಡಿರುವ ಬೋಟಿವನ್ನು ಇವಾಗ ಆ್ಯಡ್ ಮಾಡ್ಕೋತೀನಿ ನೋಡಿ. ನಾವು ಕುದಿಸಿಟ್ಟುಕೊಂಡಿರುವಂಥ ಬೋಟಿ ಇವಾಗ ಈ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ನಿಮ್ಮ ಕೈಯಲ್ಲೇ ಇರುತ್ತೆ, ಜಾಸ್ತಿ ಸಾಂಬಾರು ಥರ ಮಾಡೋದು, ಗಟ್ಟಿ ತ ಫ್ರೈ ಥರ ಮಾಡೋದು ಅದು ನಿಮ್ಮ ಕೈಯಲ್ಲೇ ಇರುತ್ತೆ. ನನಗೆ ಸಾಂಬಾರು ಥರ ಬೇಕು, ಅದಕ್ಕೋಸ್ಕರ ನಾನು ಎಷ್ಟು ನೀರು ಜಾಸ್ತಿನೇ ನೀರು ಇಟ್ಕೊಂಡಿದ್ದೀನಿ, ಪೂರ್ತಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಫ್ಲೇವರ್ ಕಲರ್ ಕೂಡ ಬಂದಿದೆ. ಇವಾಗ ಒಂದು ಎರಡು ನಿಮಿಷ ಕುದಿಯೋಕೆ ಬಿಡೋಣ ಫ್ರೆಂಡ್ಸ್. ಏನು ಬಗರಲ್ಲಿ ಏನೇನು ಆ್ಯಡ್ ಮಾಡ್ಕೊಂಡಿದ್ದೀವಿ, ಬಗರಲ್ಲಿ ಏನೇನು ಆ್ಯಡ್ ಮಾಡ್ಕೊಂಡಿದ್ದೀವಲ್ಲ ಅದೆಲ್ಲ ಪೀಸಿಗೆ ಅಂಟು ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ ಎರಡು ನಿಮಿಷ ಕುದಿಸ್ಕೋತಾ ಇದ್ದೀನಿ ನೋಡಿ. ಇವಾಗ ಇವಾಗ ಬನ್ನಿ ಚಕ್ಕೆ ಮಸಾಲ ಕುಟ್ಬಿಡೋ ಕುಟ್ಬಿಡೋಣ ಇವಾಗ. ನೋಡಿ ಫುಲ್ಲು ಒಂದು ಡಬ್ಬ ತಂದ್ಕೊಂಡಿದ್ದೀನಿ ನಾನು. ನೋಡಿ ಎಷ್ಟು ಕಾಣಿಸ್ತಾ ಇದೆ ಅಲ್ವಾ. ಇದಿಷ್ಟು ಎಲ್ಲ ಜಜ್ಜುತ್ತೀನಿ ಸ್ವಲ್ಪ, ಇಷ್ಟೆಲ್ಲ ಏನಿಲ್ಲ, ಸ್ವಲ್ಪ ಸ್ವಲ್ಪ ಫ್ಲೇವರಿಗೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ಫ್ಲೇವರ್ ಬರುತ್ತೆ ಇದು ಇದು ಆ್ಯಡ್ ಮಾಡಿದ್ರೆ. ಒಂದು ಸ್ವಲ್ಪ ಜಜ್ಜಿಬಿಟ್ಟು, ಒಂದು ಅಷ್ಟು ಬಾರೀಕ್ ಜಜ್ಜಬಾರ್ದು ಫ್ರೆಂಡ್ಸ್, ಅಷ್ಟಕ್ಕಷ್ಟೇ ಮೀಡಿಯಮ್ ಇರಬೇಕು ನೋಡಿ. ಇವಾಗ ಜಜ್ಜು ಇದು ಕೂಡ ಜಜ್ಜಾದಮೇಲೆ ಇದರಲ್ಲೇ ಕೊಬ್ಬರಿ ಪೇಸ್ಟಲ್ಲೇ ಮಿಕ್ಸ್ ಮಾಡ್ಕೊತೀನಿ. ಇಲ್ಲಿ ಒಂದು ಸೈಡ್ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಅದು ಕೂಡ ಕೊಬ್ಬರಿ ಪೌಡರು ಮತ್ತು ಈರುಳ್ಳಿ ಪೇಸ್ಟು ಮತ್ತು ಚಕ್ಕೆ ಲವಂಗ ಪೇಸ್ಟು ಇಷ್ಟು ಎಲ್ಲ ಇವಾಗ ಆ್ಯಡ್ ಮಾಡ್ಕೊತೀನಿ. ಇವಾಗ ನೋಡಿ ತೆಗ್ದಾದ್ಮೇಲೆ ಈ ಥರ ಕುದೀತಾ ಇದೆ ನೋಡಿ. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ನಾವೇನು ಪೇಸ್ಟು ಕುಟ್ ಜಜ್ಜಿಟ್ಕೊಂಡಿದ್ದೀವಲ್ಲ ಒಂದೊಂದಾಗಿ ಇವಾಗ ಸೇರಿಸ್ಬೇಕು ಫ್ರೆಂಡ್ಸ್. ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಮೊದಲು ಈರುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊತೀನಿ. ಮೊದಲು ಈರುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊತೀನಿ ಇವಾಗ.
ಒಂದೊಂದು ಪೇಸ್ಟ್ ಅಂದರೆ ಒಂದೊಂದು ಮಸಾಲೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಆದರೂ ಒಂದು ಸ ಒಂದು ತಿರುಗಿಸ್ತಾ ಇರಬೇಕು. ತಿರುಗಿಸ್ಬಿಟ್ಟು ಮತ್ತೊಂದು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಇವಾಗ ಈರುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಂಡ್ನಲ್ಲ, ಇವಾಗ ಇನ್ನೊಂದು ಎರಡು ಪೇಸ್ಟ್ ಇದೆ, ಕೊಬ್ಬರಿ ಪೇಸ್ಟು ಮತ್ತು ಚಕ್ಕೆ ಪೇಸ್ಟು. ಇವಾಗ ಕೊಬ್ಬರಿ ಆ್ಯಡ್ ಮಾಡ್ಕೊತೀನಿ, ಕೊಬ್ಬರಿ ಪೇಸ್ಟ್. ಕಲರ್ ಹೇಗೆ ಚೇಂಜ್ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ಸೂಪರ್ ಆಗುತ್ತೆ ಫ್ರೆಂಡ್ಸ್, ಟೇಸ್ಟ್ ಅಂತೂ ಸೂಪರ್ ಆಗುತ್ತೆ. ನಾನು ಇದೇ ಥರ ಮಾಡ್ತೀನಿ. ಫ್ರೈ ಬೇಕಂದರೆ ಅಷ್ಟೇ ಜಾಸ್ತಿ ನೀರು ಇಟ್ಕೊಳ್ಳಲ್ಲ ನಾನು ಅಷ್ಟೇ. ಇವಾಗ ಲಾಸ್ಟಲ್ಲಿ ಚಕ್ಕೆ ಪೇಸ್ಟು ಲಾಸ್ಟಿಗೆ ಇದು ಇಷ್ಟೆಲ್ಲ ಆ್ಯಡ್ ಮಾಡಿಬಿಟ್ಟು ಇವಾಗ ಚೆನ್ನಾಗಿ ರುಚಿಗೆ ತಕ್ಕಷ್ಟು ಸಾಲ್ಟ್ ಯೂಸ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಜೋಳದ ಹಿಟ್ಟು ಆ್ಯಡ್ ಮಾಡ್ಕೊಳ್ಳೋಣ. ಇದ್ರ ಇದ್ರ ಇದು ಏನು ಆ್ಯಡ್ ಮಾಡ್ತೀವಲ್ಲ ಫ್ರೆಂಡ್ಸ್, ಇಷ್ಟು ಫ್ಲೇವರ್ ಕೊಡುತ್ತೆ ಅಂದರೆ ಅಷ್ಟು ಹೇಳೋಕ್ಕಾಗಲ್ಲ, ಅಷ್ಟು ಸೂಪರ್ ಫ್ಲೇ ಫ್ಲೇವರ್ ಕೊಡುತ್ತೆ, ಟೇಸ್ಟ್ ಬರುತ್ತೆ ಇದರಿಂದ. ಒಂದು ಸ್ಮೆಲ್ ಏನಿರುತ್ತೆ ಅಲ್ವಾ ಬೋಟಿದು, ಆ ಬೋಟಿ ಸ್ಮೆಲ್ಲು ಬರಲ್ಲ. ಇದು ಏನು ಜೋಳದ ಹಿಟ್ಟು ಆ್ಯಡ್ ಮಾಡ್ತೀವಲ್ಲ ನಾವು, ಜೋಳದ ಹಿಟ್ಟು ಆ್ಯಡ್ ಮಾಡಿದ್ರೆ ಅದು ಆ ಥರ ಅದು ಏನು ಪೇ ಸ್ಮೆಲ್ ಬರುತ್ತೆ ಅಲ್ವಾ, ಅದು ಸ್ಮೆಲ್ ಬರೋ ಬರಲಿಕ್ಕೆ ಬಿಡಲ್ಲ ಇದು ಜೋಳದ ಹಿಟ್ಟು. ಅದಕ್ಕೋಸ್ಕರ ನಾನು ರುಚಿಗೆ ತಕ್ಕಷ್ಟು ಸಾಲ್ಟ್ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟು ಇವಾಗ ನಾನು ಒಂದು ಸ್ವಲ್ಪ ಜೋಳದ ಹಿಟ್ಟೇನು ಇದೆ ಅಲ್ವಾ ಅದು ನೆನೆ ಹಾಕಿಟ್ಟಿದ್ದೀನಿ ಸ್ವಲ್ಪ. ಅದೇ ಟೈಮಲ್ಲಿ ಸಾಲ್ಟ್ ಸೇರಿಸಾದ್ಮೇಲೆ ಮಟನ್ ಮಸಾಲ ಸೇರಿಸಿದ್ದೀನಿ ನೋಡಿ. ಇವಾಗ ಶಾಪಲ್ಲಿ ಸಿಗುತ್ತೆ ಅಲ್ವಾ ಮಟನ್ ಮಸಾಲ, ಅದು ಇವಾಗ ಆ್ಯಡ್ ಮಾಡಿದೆ ನೋಡಿ. ಕಲಸಿಟ್ಟಿದ್ದೀನಿ ಜೋಳದ ಹಿಟ್ಟು. ಒಂದು ಒಂದು ನಿಮಿಷ ಆದರೂ ಮುಚ್ಚಿಬಿಡೋಣ. ಇವಾಗ ಸ್ವಲ್ಪ ಉಪ್ಪು ಇನ್ನೊಂದು ಸ್ವಲ್ಪ ಹಿಡಿಬೇಕಲ್ವ. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್ಸ್. ಇದೇ ಟೈಮಲ್ಲಿ ನಾವು ಜೋಳದ ಹಿಟ್ಟು ಏನು ಕಲಸಿಟ್ಟಿದ್ದೀನಲ್ಲ ಅದನ್ನು ಇವಾಗ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೂಪರ್ ಫ್ಲೇವರ್ ಬರುತ್ತೆ. ಏನು ಅದು ಸ್ಮ ಬೋಟಿ ಸ್ಮೆಲ್ ಬರುತ್ತೆ ಅಲ್ವಾ ಫ್ರೆಂಡ್ಸ್, ಅದು ಬರ್ಲಿಕ್ಕೆ ಬಿಡಲ್ಲ ಜೋಳದ ಹಿಟ್ಟು. ಸ್ಮೆಲ್ ಬರಬಾರ್ದು ಅಂತ ಇದು ಜೋಳದ ಹಿಟ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಕಂಪ್ಲೀಟ್ ನಮ್ಮ ಬೋಟಿ ಸಾಂಬಾರು ರೆಡಿ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಮೀ ಉಳಿಸಿದ್ದೀನಿ, ಅದು ಗಟ್ಟಿ ಆಗುತ್ತೆ ಮತ್ತೆ. ಇದು ಇಷ್ಟೇ ನೋಡಿ, ಒಂದೊಂದು ಎರಡು ನಿಮಿಷ ಮೂರು ನಿಮಿಷ ಕುದಿಸ್ಕೊಂಡು ಬಿಟ್ಟರೆ ನಮ್ಮ ಬೋಟಿ ಸಾಂಬಾರು ರೆಡಿ ಫ್ರೆಂಡ್ಸ್. ಇಷ್ಟು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಲೈಕ್ ಮಾಡೋದು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Bye friends.